ಅಣ್ಣ ನಿಮ್ಮ ಊರಿಗೆ ಬಂದಿನಣ್ಣ, ಬೆಳ್ತಂಗಡಿ ಬೆಳ್ತಂಗಡಿ ನರಸಿಂಹಣ್ಣ. ಗೈಸ್, ಉಡುಪಿ ಮಲ್ಪೆ ಬೀಚ್. ಕೊನೆಗೂ ಪರ್ಮಿಷನ್ ಸಿಕ್ತು. ಇಲ್ಲಿ ರೆಸಿಪ್ಟು ನಾಲ್ಕೇ ನಾಲ್ಕು ಜನಕ್ಕೆ ಈಗ ಅದೃಷ್ಟ ಸಿಕ್ತು. ಸೊ ಈಗ ಆಗುಂಬೆ ಘಾಟ್ ಮೇಲೆ ಹೋಗ್ತಾ ಇದ್ದೀವಿ. ಕೊಪ್ಪಾಗ ಅಂತ ಏನೋ ಹೇಳ್ತಾಯಿದ್ರು, ನೋಡೋಣ. ಸೊ ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊಂತೀನಿ. ಚೆನ್ನಾಗಿದೆ, ನಾನು ಚೆನ್ನಾಗಿದ್ದೀನಿ. ಒಲಿಂಪಿಯಾ ಕಂಫರ್ಟ್ಸ್ ಅಂತ ಇದೆ ನೋಡಿ, ಅಲ್ಲೇ ಉಳ್ಕೊಂಡಿದ್ದು. ಸೊ ಈಗೆಲ್ಲ ಬ್ಯಾಗ್ ಪ್ಯಾಕ್ ಎಲ್ಲ ಆಯಿತು, ತಿಂಡಿ ಆಯಿತು, ಅಲ್ಲೇ ಎದುರುಗಡೆನೇ ತಿಂಡಿ ಮಾಡ್ಕೊಂಡು ಸೊ ರೆಡಿ ಆದ್ವಿ. ಈಗ ಧರ್ಮಸ್ಥಳದಲ್ಲಿ ಇನ್ನೂ ಧರ್ಮಸ್ಥಳ ಇನ್ನೂ ಸ್ವಲ್ಪ ಹಿಂದೆ ಉಳ್ಕೊಂಡಿದ್ದೀವಿ. ಧರ್ಮಸ್ಥಳ ಟು ಕಾಸರಗೋಡು ಹೋಗ್ತಾ ಇದೀವಿ ಈಗ. ಸೊ ನೋಡೋಣ, 95 ಕಿಲೋಮೀಟರ್ಸ್ ಅನ್ಸುತ್ತೆ ಇಲ್ಲಿಂದ, 90-95 ಕಿಲೋಮೀಟರ್ಸು. ಡೇ ಸ್ಟಾರ್ಟ್ ಮಾಡೋಣ, day 2 ಸ್ಟಾರ್ಟ್ ಮಾಡೋಣ ರೈಡಿಂಗಿಗೆ. ಸೊ ಗಾಡೀಲಿ ಸಿಗೋಣ. ಗಾಡಿ ಎಲ್ಲ ರೆಡಿಯಾಗಿದೆ, ಎಲ್ಲ ಮಾಡಿದ್ವಿ, ಚೈನ್ ಲೂಪ್ ಮಾಡಿದ್ವಿ. ಸೊ ಎಲ್ಲರದು ರೆಡಿ, ಈಗ ಹೊರಡೋದೆ. ನೈಟ್ ಹಿಂಗೆ ಬಂದ್ವಿ ಅನ್ಸುತ್ತೆ ಬ್ರಿಡ್ಜು, ಈಗ ಬಂತು ಹಂಗಾಗಿ. ಓಹೋ, ಬ್ಯೂಟಿಫುಲ್ ಮ್ಯಾನ್, ಸಖತ್ತಾಗಿದೆ ಅಲ್ಲ, ನೈಸ್. ನಿನ್ನೆ ನೈಟ್ ಮಾತ್ರ ಮಳೆಯಲ್ಲೇ ಹೊಡೆದಿದ್ವಿ, ಅಂದರೆ ಲೈಟಾಗಿತ್ತು ಮಳೆ, ಮಳೆಯಲ್ಲೇ ಹೊಡೆದಿದ್ವಿ. ಓ ಆಸಾಮ್, ಹೂಹೂ, ಏನು ಸಖತ್ತಾಗಿದೆ ಅಲ್ಲ, ಬ್ಯೂಟಿಫುಲ್. ಸೊ ಈಗ ಅಲ್ಲೇ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಹೊರಡ್ತಾ ಇದ್ದೀವಿ. ಲಗೇಜ್ ಎಲ್ಲ ಇದ್ದಾವೆ, ಮತ್ತೆ ಇದಾಗುತ್ತೆ ಅಂತೇಳಿ. ಏನು ಚೆನ್ನಾಗಿದೆ ಗುರು ಇದು, ಒಳ್ಳೆ ಕಟ್ ಮಾಡ್ದಂಗಿದೆ. ಹಾಂ ಹಾಂ, ಮುಂಚೆನೇ ಗೊತ್ತಾಗಿದ್ರೆ ದರ್ಶನ ಮಾಡಿಬಿಡ್ತಿದ್ವಿ. ಆಮೇಲೆ ಬೈಕಲ್ಲಿ ಹೊರಟ ಮೇಲೆ ಪ್ಲ್ಯಾನ್ ಚೇಂಜ್ ಆಗಿತ್ತು, ಅಷ್ಟೊತ್ತಿಗೆ ಚೆಕ್ಔಟ್ ಎಲ್ಲ ಮಾಡಿಬಿಟ್ಟಿದ್ವಿ. ಹಾಂ, ಜಾಸ್ತಿ ಇಲ್ಲ, ಮಳೆ ಆಯ್ತು ಅನ್ಕಣ್ಣಪ್ಪ, ಇದೇನು ಹಿಂಗೆ.
ಎಲ್ಲ ಕಡೆ ಮಳೆ ಆಗಿದೆ, ಇಲ್ಲಿ ನೀರೇ ಇಲ್ಲ. ಅಯ್ಯಯ್ಯೋ, ಮೇಲಿಂದ ಹರಿಯೋದು ಹಂಗೆ ಅದು. ಉಜ್ರೆಗೆ ಎಂಟ್ರಿ ಆದ್ವಪ್ಪ. ಈಗ ಎಲ್ಲಿಗೀಗ?
ಇಲ್ಲಿ ಯಾವುದೋ ಒಂದು ವಾಟರ್ ಫಾಲ್ಸ್ ಇದೆಯಂತೆ.
ಹ್ಞೂ
ಉಡುಪಿ 3 ಕಿಲೋಮೀಟರ್.
ಹಾಂ ಹಾಂ ಎಷ್ಟು?
3.
ಓಹೋ,
90, ಉಡುಪಿ 90,
99. ಒಂದು 3 ಅವರ.
ಕಾರ್ಕಳ 60, ಕಾರ್ಕಳ 60.
ಕಾರ್ಕಳ ಕಾರ್ಕಳ 60.
ಅದು ಇದು ಸರಿ ಬರೋದಿಲ್ಲ ಇದರಲ್ಲಿ.
ಹಾಂ
ಇದರಲ್ಲಿ ಉಂಟಲ್ಲ ಸರಿ, ಮೊಬೈಲಲ್ಲಿ ಕಡಿಮೆ ಕೊಡ್ತದೆ, ಜಾಸ್ತಿ ಕೊಡ್ತದೆ ಹಾಗೆ.
ಹಾಂ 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 ಆಗುತ್ತೆ ಒಂದು 3-4 ಅವರ್ ಅಲ್ಲ?
ಹಾಂ, ಉಡುಪಿಗೆನಾ?
ಹಾಂ.
4 ಬೇಡ, ನಾವು 1 ಗಂಟೆಗೆ 40 ಕಿಲೋಮೀಟ್ರ್ ನಾವು ಹೋಗ್ತೇವೆ.
ಓ
ಜಾಸ್ತಿ ಹೋಗೋದು 50 ಹೋಗೋದಿಲ್ವಾ?
ಹಾಂ,
ಹಾಂ, 2 ಗಂಟೆ ಸಾಕಾಗ್ತದೆ.
2 ಗಂಟೆ.
ಬೈಕ್ ಎಲ್ಲ ಟ್ರಾಫಿಕ್
ಎಲ್ಲ ಘಾಟ್ ಸೆಕ್ಷನ್ ಅದು?
ಅಲ್ಲಲ್ಲ, ಘಾಟ್ ಸೆಕ್ಷನ್ ಅಲ್ಲ, ಲೆವೆಲ್, ಉಡುಪಿ ಲೆವೆಲ್.
ಓ
9 ಇಲ್ಲಿಂದ 10 ಕಿಲೋಮೀಟ್ರ್ ಹೋಗಿ ರೈಟಿಗೆ ತಗೊಳ್ಬೇಕು, ಸ್ಟ್ರೈಟ್ ಹೋದರೆ ಮಂಗಳೂರು.
ಹಾಂ ಹಾಂ ಹಾಂ, ಅಷ್ಟೊಂದು ಘಾಟ್ ಸೆಕ್ಷನ್ ಏನಿಲ್ಲ ಹಂಗಾರೆ.
ಇಲ್ಲ ಇಲ್ಲ, ಘಾಟ್ ಸೆಕ್ಷನ್ ಎಲ್ಲಿ ಇಲ್ಲ. ಇದಕ್ಕೆ ಆ ಕಡೆ ನಿಮ್ಮದು ಇದಕ್ಕೆ ಹೋಗೋದಾದ್ರೆ ಮಾತ್ರ ಅಲ್ಲಿ ಇದುಂಟಲ್ಲ ಎಂಥದ್ದು ಹೊರನಾಡು ಶೃಂಗೇರಿ ಹೋಗೋದಾದ್ರೆ ಮಾತ್ರ ಘಾಟ್ ಸೆಕ್ಷನ್.
ಓ ಓ ಘಾಟ್ ಸೆಕ್ಷನ್ ಇದು ಘಾಟ್ ಸೆಕ್ಷನ್ ಇಲ್ಲ ಹಂಗಾರೆ.
ಲೆವೆಲ್
ಇಲ್ಲಿ ಉಜಿರೆಯಲ್ಲಿ ನಿಯರ್ ಬೈ ಪ್ಲೇಸ್ ನೋಡೋಕ್ಕೇನಿಲ್ಲ.
ಉಂಟು, ಉಜಿರೆಯಲ್ಲಿಲ್ಲ. ಅಲ್ಲಿಂದ ಇಲ್ಲಿಂದ 7 ಕಿಲೋಮೀಟ್ರ್ ಆಗಿ 7, ಅಲ್ಲಿಂದ 11 ಕಿಲೋಮೀಟ್ರ್, 18 ಕಿಲೋಮೀಟ್ರ್ ಒಳಗೆ ಹೋಗಬೇಕು.
ಓ
ಏನು
ನೀರು ಬೀಳುದು ಫಾಲ್ಸು.
ಫಾಲ್ಸು. ಓ ಕಡ್ಡಿ ಎಸೇನಾ? ಕಡ್ಡಿ ಕಡ್ಡಿ ಹಿಂಗೆ.
ಎಲ್ಲಿಗ್ರಿ?
ಏಯ್ ಇವ್ರು ನೋಡು, ಮಲ್ಪೆಗೆ ಹೋಗ್ಬಿಡೋಣ ಅಂತ.
ಅವನು ಕೇಳ್ಬಿಟ್ರೆ ಲೆಫ್ಟಿಗೆ ಹೇಳ್ತಾನೆ.
ಬ್ರೋ ಘಾಟ್ ಸೆಕ್ಷನ್ ಇಲ್ವಂತಲ್ಲ
ಉಡುಪಿ ಹೋಗುವ
ಬ್ರೋ, ಘಾಟ್ ಸೆಕ್ಷನ್ ಇಲ್ವಂತೆ ಉಡುಪಿ.
ಈ ಕಡೆ ಹೋಗುತ್ತಾ? ಹಂಗಾರೆ ರೈಟ್.
ಟೈಮ್ ಎಷ್ಟೀಗ?
10 ಗಂಟೆ ಬ್ರೋ, 12 ಗಂಟೆಗೆ ರೀಚ್ ಆಯ್ತೀವಿ
ರೀ. ಅಲ್ಲಿಂದ ರೀಚ್ ಆಗಿ ವಾಪಸ್ ಬರೋದನ್ನು ನೋಡಿರಿ ರೀ.
ಇನ್ನೊಂದು ರೋಪ್ ತಗೊಂಡು ಏ ಉಡುಪಿ ಹೊಡೀರಿ ಬ್ರೋ,
ಸರಿ ನಡೀರಿ ಬ್ರೋ, ಹೋಗೋಣ ಅಂತ. ಹೊಡೆದ್ಬಿಟ್ಟಿದೆ ತಗ ಮುರಿದೈತಲ್ಲ.
ಹೊಡೀರಿ ರೀ. ಸುಮ್ಮನೆ ಎಷ್ಟು ಯೋಚನೆ ಮಾಡ್ತೀರ ರೀ? ನಿನ್ನೆಯಿಂದ ಪ್ಲಾನ್ ಮಾಡ್ತಾನೆ ಇದೀರ ಅಲ್ಲಿ ರೀ.
ಹಾಂ, ಕಾಯಿ ಹೊಡೀರಿ ಬ್ರೋ. ಅಲ್ಲಿಂದ ಫೋನ್ ಮಾಡಿದ್ರೆ ಮೂಡಿಗೆರೆ, ಇಲ್ಲಾಂದರೆ
ಪೆಟ್ರೋಲ್ ಟ್ಯಾಂಕ್ ಪೆಟ್ರೋಲ್ ಹಾಕ್ಸ್ಬೇಕು, ಪೆಟ್ರೋಲ್ ರೀ.
ಎಷ್ಟು ಬಂದು ಹಾಕ್ಸೋದು ಬಿಟ್ಟು.
ಅವ್ರು ಏರ್ ಸಿಗ್ತಾ ಇಲ್ಲ ಅಲ್ಲಿ.
ಹ್ಞೂ, ಇಲ್ಲಿಂದ 10 ಕಿಲೋಮೀಟ್ರ್ ಆಮೇಲೆ ರೈಟ್ ಅಲ್ಲ?
11 ಕಿಲೋಮೀಟ್ರ್ ಹೋಗ್ಬೇಕು. 11 ಕಿಲೋಮೀಟ್ರಿಗೆ ರೈಟ್ ತಗೊಳ್ಬೇಕು.
ಆ ರೂಟ್ ತೋರಿಸ್ತೈತೆ ನೋಡ್ರಿ ಒಂದು ಟೈಮು.
ಅದು ಎಷ್ಟು ಕಿಲೋಮೀಟರ್ ತೋರಿಸ್ತದೆ?
11 kilometre right.
ಆ ರೈಟು ಅಲ್ಲಿ ಜಂಕ್ಷನ್ ಇದೇ ಥರ ಜಂಕ್ಷನ್,
ಇದೇ ಥರ ಜಂಕ್ಷನ್ ಇದೆ. ಓಕೆ.
ಬ್ರದರ್ ಸಿಗ್ಲಿಲ್ಲ ಅಂತಂದ್ರೆ
6 ಕಿಲೋಮೀಟ್ರಿಗೆ ಒಂದು ಜಂಕ್ಷನ್ ಉಂಟು, ಅದಲ್ಲ ಸೀದಾ ಸ್ಟ್ರೈಟ್ ಹೋಗಲೇಬೇಕು ಮುಂದೆ.
ಹಾಂ ಹಾಂ.
11 ಕಿಲೋಮೀಟ್ರ್.
ಎಷ್ಟು ಅವರು?
ಎರಡು ಅವರ್. ಹಾಂ,
2 ಅವರು. ಸರಿಣ್ಣ, thanks.
ಒಂದು 40 ಕಿಲೋಮೀಟ್ರು.
ಹಾಂ, ಅದೇ ಅದೇ.
ಅಪ್ಪು ಗಿಪ್ಪು ಎಲ್ಲ ಇದೆಲ್ಲ ಸ್ಪೀಡ್ ಆಗ್ತದೆ.
ಹಾಂ ಹಾಂ.
ಅದು ಅಲ್ಲಿಂದನೇ ಹೋಗೋದು, ಅದೇ ಮೂಡುಬಿದ್ರೆನೇ ಸಿಗ್ತದೆ. ಹಾಂ, ಕಾರ್ಕಳಕ್ಕೆ ಮೂಡುಬಿದ್ರೆ ಹೋಗಿ ಮತ್ತೆ ಕಾರ್ಕಳನೇ ಹೋಗೋದು.
ಹ್ಞೂ, ನೀವು ಬೇಡ ಅಂದ್ರ
ಹೊಡೀರಿ ಅಂತ
ಇದೆ ಅಲ್ಲಿ. ಹಾಂ,
ಹಿಂಗ್ ಹೋದ್ರೆ ಬೀಚ್ಗೆ ಹೋಗುತ್ತಾನೆ, ರೈಟ್ ಕುಡೀರಿ ಹಂಗಾರೆ.
ಓಕೆ ಗಾಯ್ಸ್, ಉಡುಪಿಗೆ ಹೋಗ್ತಾ ಇದ್ದೀವಿ. ಬೇಡ ಅಂದ್ಕೊಂಡಿದ್ವಿ ದೂರ ಆಗುತ್ತೆ ಅಂತ. ಈಗ ಅವ್ರು ಫೋನ್ ಮಾಡಿದ್ರೆ ಮೂಡಿಗೆರೆಗೆ ಹೋಗ್ಬೇಕು, ಇಲ್ಲಾಂದ್ರೆ ಇಲ್ಲ, ನಮಗೆ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ.
ಯಾಕೆ ಇದೆ ಕಾಣ್ಲ ನಂದು ಕಣ್ಬಿಟ್ಟು ನೋಡ್ಲಾ?
ಸರ್ ಅವಾಗಿಂದ ನೋಡಿ ಇಲ್ಲ ಕ್ಯಾಪು
ಏನು ಯಾವಾಗ ಇತ್ತು ಬ್ರೋ? ಹೋದ್ಸಲ ಇರ್ಲಿಲ್ಲ.
ಅವ್ರು ರಿಮೂವ್ ಮಾಡಲಿಲ್ಲ ಅವರು.
ಯಾಕೆ ಇರ್ಲಿಲ್ವಾ?
ಇಲ್ಲ.
ಬಿದ್ದೋಗಿದೆ ಹಂಗಾರೆ.
ಹಾಂ, ನೈಟು.
ಏ ಇಲ್ಲ, ಯಾಕೆ ಇದೆಯಲ್ಲ?
ಹಾಂ, ಕ್ಯಾಪ್ ಇದೆ, Udupi fix. Let's go guys. ಗೇರೆಲ್ಲ fill ಆಯಿತು, ಕಮ್ಮಿ ಇತ್ತು ಆ್ಯಕ್ಚುಲಿ. ಬೆಳ್ತಂಗಡಿ ಬೆಳ್ತಂಗಡಿ ಅಣ್ಣ, ನಿಮ್ಮ ಊರಿಗೆ ಬಂದಿನಣ್ಣ. ಬೆಳ್ತಂಗಡಿ ಬೆಳ್ತಂಗಡಿ ನರಸಿಂಹಣ್ಣ. ಫಾರ್ಮೇಷನಲ್ಲಿ ಹೋಗ್ತಾ ಇದ್ದೀವಿ. ಈ ಇರೋದು 3 ಬೈಕು ಆದರೂ ಫಾರ್ಮೇಷನಲ್ಲಿ ಹೋಗ್ತೀವಿ. ಅಲ್ಲಿವರೆಗೂ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತಪ್ಪ. ಧರ್ಮಸ್ಥಳದಿಂದ ಸ್ವಲ್ಪ ಉಡುಪಿಗೆ ರೈಟ್ ತೊಗೊತೀವಿ, ಅಲ್ಲಿವರೆಗೂ ಕ್ರೇಜಿ ಟ್ರಾಫಿಕ್ಕು. ಆಮೇಲೆ ರೋಡು ಕಚ್ಚಡುವಾಗಿತ್ತು. ಹೆಂಗಿದೆ ಇದು ಬಂಡೆ, ಒಂದೇ ಬಂಡೆ. ಬಾಬಾ ಬ್ಯೂಟಿಫುಲ್ ಆಗಿದೆ.
ಯಪ್ಪ, ನೈಟ್ ಹೋಗಿ ಫೋಟೋಸ್ ಎಲ್ಲ ಸಗ್ರಿಗೇಟ್ ಮಾಡಿ ಮಲ್ಕೊಳೋಷ್ಟೊತ್ತಿಗೆ 1 ಗಂಟೆ, 1-2 ಗಂಟೆ, 1 ಗಂಟೆ ಆಗಿತ್ತು. ಸಗ್ರಿಗೇಟ್ ಮಾಡಿ ಸ್ಟೇಟಸ್ ಎಲ್ಲ ಅಪ್ಲೋಡ್ ಮಾಡಿ, ಡೇ ಒನ್ನಿಂದ ವ್ಲಾಗ್ಸ್ ಎಲ್ಲ ಒಂದು ಫೋಲ್ಡ್ರಿಗೆ ಹಾಕಿ ಮೊಬೈಲಲ್ಲೇ. ಉಡುಪಿ 31 ಕಿಲೋಮೀಟ್ರು. ಏನ್ ಗುರು, ನಾವು ಬರೋದು ಮಳೆ ಅನ್ನೋದೇ ನಿಂತೋಗ್ಬಿಡ್ತಾ ಅಂತ. ನಾವು ಮಾನ್ಸೂನ್ ರೈಡ್ ಅಂತ ಬಂದರೆ ಆಯ್ತು ಬಿಡು. ನಿನ್ನೆ ನೈಟ್ ಆಯಿತು, ಸ್ವಲ್ಪ ಮಳೆಲೇ ಹೊಡೆದಿದ್ದೀವಿ. ಹಂಚಿ ಮನೆ ಎಷ್ಟು ಸಖತ್ತಾಗಿದೆ, ಬ್ಯೂಟಿಫುಲ್ ಅಲ್ಲ ಗೈಸ್. ಉಡುಪಿ ಮಲ್ಪೆ ಬೀಚ್ ನೋಡಿ, ಫಿಶಿಂಗ್ ಮಾಡ್ತವ್ರೆ.
ಎಲ್ರಿ ಅವನು
ಅದು ಇಲ್ಲೇ ಇಲ್ಲೇ ಓಡಾಡ್ತಾ ಇದಾವೆ. ಇಲ್ಲಿ ನೋಡಿ ಕಾಯಿಗೆ ನೋಡಿ ಎಷ್ಟು ಎಷ್ಟು ಇದಾವೆ ಇಲ್ಲಿ ಫಿಶ್ ಹಿಡಿಯಕ್ಕೆ.
ಬಲೆ ಹಾಕೋಕ್ ಹೋಗ್ತಾ ಇರೋದು.
ಹಾಂ ನಡ್ರಿ, ಅಲ್ಲ ಆರಾಮಾಗಿ ಕೂತು ಒಳ್ಳೆ ಫೋಟೋನೂ ಬರ್ತಾವ ಅಲ್ಲಿ.
ಬ್ರದರ್ ಆಯ್ತು ಬಿಡಿ. ಇರ್ಲಿ, ಅದು ಒಂದೇದು. ನೀವ್ ಯಾಕೆ ಟೆನ್ಷನ್ ಕೊಟ್ಟಿರಿ ಅವ್ರಿಗೆ ಮಾಡ್ತಾರೆ.
ಅದೇ ಗೋಲ ತಿನ್ನಕ್ಕೆ ಬಂದೀವಿ, ಗೋಲ. ಶೆಕೆ ಆಗ್ತೈತಪ್ಪ, ಮಿಕ್ಸ್ ಗೋಲ ತಿಂತಾ ಇದೀನಿ. ಇಲ್ಲೆಲ್ಲೂ ಬಿಡ್ತಾ ಇಲ್ಲ, ಅಲ್ಲಿ ಆ ಕಡೆ ಸ್ಟ್ಯಾಂಡ್ ಮೇಲೂ ವಾಕ್ ಮಾಡಕ್ ಬಿಡ್ತಾ ಇಲ್ಲ. ಹಂಗಾಗಿ ಇಲ್ಲೊಂದು ಬಂಡೆ ಇದಾವೆ, ಎಲ್ಲ ಹೋಗಿ ಕೂತ್ಕೊಂತೀವಿ. ಫೋಟೋಶೂಟು ರೀಲ್ಸು ಎಲ್ಲ ಆಯ್ತಪ್ಪ. ಇವಾಗ ವಾರಂಗ ಹೋಗೋಣ ಅಂತಿದ್ವಿ. ಇಲ್ಲಿಂದ 1 ಅವರು ಊಟ ಮಾಡ್ಕೊಂಡು. ಅಲ್ಲೇ ಚೆನ್ನಾಯ್ತಲ್ರ, ಅಲ್ಲೇ ಚೆನ್ನಾಯ್ತು ಆ ಕಡೆ ನಿಲ್ಸಕ್ಕೆ. ಅಲ್ಲಿ ಪೊಲೀಸ್ ಇರ್ತಾರೆ ಆರಾಮಾಗಿ. ಸೊ ಊಟ ಎಲ್ಲ ಆಯಿತು. ಇವಾಗ ಟೈಮ್ ಬಂದು 4:46. ಈಗ ವಾರಂಗ ಹೋಗ್ತಾಯಿದ್ದೀವಿ. ಸೊ ಉಡುಪಿ ಟು ವಾರಂಗ ಈಗ. ಸೊ ವಾರಂಗ ಹೋಗಿ ಮತ್ತೆ ನೆಕ್ಸ್ಟ್ ಏನು ಅಂತ ನೋಡಬೇಕು, ಎಲ್ಲಿ ಸ್ಟೇ, ನೆಕ್ಸ್ಟ್ ಸ್ಟಾಪೇ ಸ್ಟೇ. ಸೊ ಎಲ್ಲಿ ಅಂತ ನೋಡಬೇಕು. ಸೊ ಪೆಟ್ರೋಲು ಖಾಲಿ ಇದೆ, ಇವಾಗ ಹಾಕ್ಸ್ಬಿಡ್ತೀನಿ. ತುಂಬ ಟೈಮ್ ಸ್ಪೆಂಡ್ ಮಾಡಿದ್ವಿ ಮಾತ್ರ ಇಲ್ಲಿ. ಫುಲ್ ಟ್ಯಾಂಕ್ ಎಷ್ಟಿತ್ತು ಇವ್ರದ್ದು ಇನ್ನು? ನಿಮ್ದು ಫುಲ್ ಟ್ಯಾಂಕ್ ಎಷ್ಟು?
9:30.
ಓ, ನಂದು 9.5 ಲೆಕ್ಕ, 2 ಲೀಟ್ರ್ ಲೆಕ್ಕ ಹಾಕಂಗಿಲ್ಲ ನಾವು. ಫುಲ್ ಊಟ ನಮ್ಮದು, ಫುಲ್ ಊಟ, ಇದು ಫುಲ್ ಊಟ. ಬಟ್ ಇದು ಓಕೆ ಟೇಸ್ಟಿ, ನಮ್ಮ ಟೇಸ್ಟಿ ಇರಲಿಲ್ಲ. ಇದಕ್ಕೆ ಬಾಡು ಊಟ ಅಂದರೆ ಪವರು. 8 ಲೀಟ್ರು, ಮೂರನೇ ಟ್ಯಾಂಕು ಫುಲ್ಲು. Wow, super. ಮಳೆ ಸ್ಟಾರ್ಟ್ ಆಗಿದೆ, ಸ್ವಲ್ಪ ಜೋರಾಗ್ತಿದ್ದಂಗೆ ಕವರ್ ಹಾಕ್ಬಿಡ್ಬೇಕು ಗೋಪ್ರೋಗೆ. ವೈಸರ್ನ ಚೂರು ಓಪನ್ ಮಾಡಿ ಇಟ್ಟಿರ್ತೀನಿ, ಫ್ರೆಶ್ ಏರು. ಇದು ಎರಡನೇ ಮೆಮೊರಿ ಕಾರ್ಡ್ ಆಲ್ರೆಡಿ ಆವಾಗಲೇ ಹಾಕ್ತೆ, ಹೇಳ್ದೆ ಅನ್ಸುತ್ತೆ. ಇಷ್ಟಿದ್ರೆ ಸಾಕಪ್ಪ ವೆದರ್. ಲೈಕ್ ಇಲ್ಲಾಂದರೆ ಭಾಳ ಸೆಕೆ ಆಗ್ಬಿಡುತ್ತೆ. ರೈನ್ ಕೋಟ್ ಹಾಕ್ಕೊಂಡೆ ಹೊಡಿತಾ ಇದೀವಿ, ರೈನ್ ಕವರ್ ಫುಲ್ ಹಾಕ್ಬಿಟ್ಟಿದ್ದೀವಿ, ಸೆಕೆ. ಏನು ಬ್ಯೂಟಿಫುಲ್ ಆಗಿದೆ ಗುರು, ಸಖತ್ತಾಗಿದೆ ಗುರು. ವಾವ್, ಮಳೆ ಬಂದು ನಿಂತಿರೋದಕ್ಕೆ ಹಿಂಗೆ ಕಾಣಿಸ್ತಾ ಇದೆ, ಸಖತ್ತಾಗಿದೆ.
But I just want I'm taking it slow. Just go with the flow. I'm taking it slow. My knees on the floor. I'm begging for more. It's you I adore. You took me to see Versailles in the middle of July.
ನಾವು ಯಾವಾಗ ಲೈಕ್ ಗ್ಲಾಮರಲ್ಲಿ ಸುತ್ತಕ್ಕೆ ಸ್ಟಾರ್ಟ್ ಮಾಡಿದ್ದು. <laughs> ಲೈಕ್ ಈಗ ಏನು ಬಂದ್ವಿ ಹೋದ್ವಿ ಉಡುಪಿಗೆಲ್ಲ, ಲೈಕ್ ಆಲ್ಮೋಸ್ಟ್ ಗ್ಲಾಮರಲ್ಲಿ ಹೋಗಿದ್ದೀನಿ ಬೈಕಲ್ಲಿ. ಆಮೇಲೆ ಇದೇ ಬೈಕು ಅದೇ ಬೈಕು ಅಂತ ಹೇಳಿ ಕುತ್ಕೊಳಕ್ಕೆ ಹೋಗ್ಬಿಡಿ, ಇರೋ ಬೈಕಲ್ಲೇ ಹಾಕೊಂಡು ಹೋಗ್ತಾ ಇರಿ. See this man.
ಏನಾಗಿದೆ? ರೋಪ್ ಉಜ್ಬಿಡ್ತು.
ಅದೇ ಇಬ್ರು ಕೂತ್ರಲ್ಲ.
ಓ ಹ್ಞೂ ಹ್ಞೂ, ಲೋಡ್ ಬೀಳ್ತಲ್ಲ ಅವಾಗ.
ಹ್ಞೂ,
ಬಿಡಿ ಬಿಡಿ, ನಡೀರಿ, 5 ಕಿಲೋಮೀಟರ್ ಅಷ್ಟೇ. ನೋಡ್ಕೊ ಕೂತ್ಕೋಬೇಕು ತಾನೆ.
ಇಲ್ಲಿ ಕುತ್ಕೊಂಡ್ರಲ್ಲ, ವೆಯ್ಟ್ ಇದೆ, ವೆಯ್ಟ್ ಇದೆ.
ನಾನು ಏನೋ ಸುಟ್ಟಿದ ವಾಸನೆ ಬರ್ತಾ ಇದೆಯಲ್ಲ ಅಂತ
ನಾನು ಅದಕ್ಕೆ ನಾನು ಎಲ್ಲ ನಾನು ಕಾಲ್ಗೆಲ್ಲ ಏನಾದ್ರು ಇಟ್ಬಿಟ್ಟೆ ಅಂತ ನೋಡಿದೆ.
ಅದನ್ನು ತೆಗ್ದಿಟ್ಬಿಡು,
ಡೌಟ್ ಇತ್ತು, ಡೌಟ್ ಆಯ್ತು ನಂಗೆ.
ಕಟ್ಟಾದ್ರೆ ಟೈರಿಗೆ ಹೋಗುತ್ತೆ. ಹ್ಞೂ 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 ಹ್ಞೂ, nice, super super super. So ಫೋನಲ್ಲಿ ಸಿಗೋಣ. ಸೊ ಈಗ ವಾರಂಗ ಟೆಂಪಲಿಗೆ ಬಂದಿದ್ವಿ. ಇಲ್ಲಿ ಹಿಂದ್ಗಡೆ ಇದೆ, ಗಾಡಿ ನಿಲ್ಲಿಸಿದ್ವಿ, ಬೋಟಲ್ಲಿ ಹೋಗ್ಬೇಕು. ಎಲ್ಲ ಹಳೆ ಮನೆಗಳು. ಬ್ರೋ ಬೋಟ್ ಬಂತು, ಲಾಸ್ಟ್ trip ಅನ್ಸುತ್ತೆ, ನಡೀರಿ ಬ್ರೋ. ವಾರಂಗ ಟೆಂಪಲ್ ಅಲ್ಲಿ ಏನೋ ಕ್ಲೋಸ್ ಆಗಿದೆ ಅಂತಿದ್ದಾರೆ, ನೋಡೋಣ. ಏನು ಸಖತ್ತಾಗಿದೆ. ಅಲ್ಲೇನೋ ಇದೆ ಬ್ರದರ್, ಲೆಫ್ಟು.
ನೀವ್ಯಾಕೆ ಬ್ರೋ ಒದ್ದೆ ಆಗುತ್ತೆ ಸಾಕ್ಸು?
1200 ವರ್ಷ.
ಫಿಲ್ಮಿಂದ ಅದೇ ಮುಗುಳ್ನಗೆ.
ಹಾಂ, ಫಿಲಮು.
ನೀವೇ ಎಷ್ಟು ವರ್ಷದಿಂದ ಇರೋದು ಸರ್ ಇಲ್ಲಿ?
ಓ, ಕೊನೆಗೂ ಪರ್ಮಿಷನ್ ಸಿಕ್ತು. ಇಲ್ಲಿ ರೆಸಿಪ್ಟು ನಾಲ್ಕೇ ನಾಲ್ಕು ಜನಕ್ಕೆ ಈಗ ಅದೃಷ್ಟ ಸಿಕ್ತು, ಹೋಗ್ತಾ ಇದ್ದೀವಿ.
ಬೆಳಗ್ ವಾಪಸ್ ಬರ್ತಾ ಹಿಂಗಿರಲ್ಲ, ಅದಕ್ಕೇನೆ
ಅದೇ ಏಯ್ ಕುತ್ಕೊಳ್ಳ ಬೈತಾರೆ.
ಜನ ಜಾಸ್ತಿ.
ಹಾಂ, ಏಯ್ ಇಲ್ಲಿ ತೆಗೀರಿ ತೆಗೀರಿ.
ಫುಲ್ ಜನ ಇದ್ದಾರೆ ಈ ಸತಿ full.
Reserve ಮಾಡಿಸಿದ, ರಿಸರ್ವ್ ಮಾಡಿಸಿದ.
VIP bus, VIP bus 102 ಕೈ ಓಡಿಸಿದ್ವಿ ಒಂದು ಬದಲು.
PM ಕಡೆಯಿಂದ ಅನ್ಬೇಕು, PM ಕಡೆಯಿಂದ.
ಅವ್ನು ಬೈತಾವನೆ, ನಾನು ಆಗಲೇ ಹತ್ತಿಸ್ಕೋತೀನಿ ಅಂದ್ರೆ ಬೇಡ ಅಂತ ಬೈದು ಕಳಿಸ್ತಾ.
ಹೌದಾ ಹೌದಾ?
ಅವಾಗಲೇ ಹತ್ತಿಸ್ತೀವಿ ಅಂದ್ರೆ ಬೇಡ ಅಂದ್ರು.
ಬನ್ನಿ ಬನ್ನಿ, ಇದು ನಂದೊಂದು ಬ್ಯಾಗ್ ತೆಗೆದ್ಬಿಡ್ರಿ.
ಏಯ್ ನಿಂದೆ ಯಾವ್ದ್ರಿ ಬ್ಯಾಗು?
ಎಲ್ಲಿ ಬನ್ರಿ.
ಹಲೋ,
ಟಿಕೆಟ್ ಸಿಕ್ಕಿ ಫೈನಲಿ ಇಲ್ಲಿ ಬರೋದಕ್ಕೆ ಭಾರಿ ಹರಸ ಪಟ್ಟು
ಫೈನಲಿ ವರ್ಷ ಪಟ್ಟು
ನಾನೇ ನಾನೇ ನಾನೇ
ಏನು ಕೊಡ್ತೀನಿ ಅಂದ್ರೆ, ಏನು ಕೊಡ್ತೀನಿ ಅಂದರೆ?
ಗ್ಯಾಮೆ ಮಾಡಿ, ಅಲ್ಲ ಹರಸಾಹಸ ಪಟ್ಟು ಗ್ಯಾಮೆ ರಿಕ್ವೆಸ್ಟ್ ಮಾಡಿ ಗ್ಯಾಮೆ ಮಾಡಿ
ಏನೂ ಇಲ್ಲ, ರಿಕ್ವೆಸ್ಟ್ ಮಾಡಿದೆ. ಇರೋದೇ 4 ಜನ ಬೆಂಗಳೂರಿಂದ ಬಂದಿರೋದು, ಅರೇಂಜ್ ಮಾಡಿ.
ಅರೇಂಜ್ ಮಾಡಿ ಅವರೇ ಹೇಳಿದ್ರು.
ಅದಕ್ಕೋಸ್ಕರ ನಮಗೋಸ್ಕರ ವಿಶೇಷ ಒಂದು ಇದು ಮಾಡಿಕೊಟ್ಟೆ
because ನನ್ನಲ್ಲಿ ಅದಿದೆ ಅದಕ್ಕೆ.
ಹೌದೌದು, ನಿಮ್ಮಲ್ಲಿ ನೋಡಿದ್ದಾರೆ, ಈಗ ಹೋಗ್ತಾ ಹಿಡ್ಕೋತಾರೆ.
ನಮ್ಮ ನಾಲ್ಕು ವಿಶೇಷವಾಗಿ
ಲಕ್ಕಿ, we are lucky.
ತುಂಬಾ ಲಕ್ಕಿ ರೀ.
ವಾಪಸ್ ಕಳಿಸ್ಬಿಟ್ಟಿದ್ರು ಬೋಟು, ಮತ್ತೆ ನಮ್ಗೆ ಕರ್ಕೊಂಡು ಇದು ಮಾಡಿದ್ದಾರೆ.
ಹೆಲ್ಮೆಟ್ ಎಲ್ರಿ ನಿಮ್ದು? ಅಲ್ಲಿ ಇಟ್ಟೆ ಬಿಟ್ಬಿಟ್ರಾ?
ಏ ಎಲ್ಲ ಇಲ್ಲಿ ಬಂದು ಫೈನಲಿ ಇಲ್ಲಿ ಬಂದ್ವಪ್ಪ.
ರೇ ಫಸ್ಟ್ ಇಲ್ಲಿ ಹೋಗೋಣ ಬರ್ರಿ.
ಯಾವ ಕಡೆ ಹೋಗ್ಬೋದು.
ಯಾವ ಕಡೆ ಬರಲ್ಲ. Brother brother from another mother photo bro. King Fisher ನೋಡಿ ಬ್ರೋ, ಇದ್ರಾಗ ಏನು ಕಾಣಕ್ಕಿಲ್ಲ. ಇಲ್ಲಿ ನೋಡ್ರ ಮೀನುಗಳು ಕಲಿಕ್ಲ
ಇದಾರ
ಮೀನುಗಳು ನೋಡಿ ಎಷ್ಟಿದಾವೆ ಇಲ್ಲಿ.
ಶೃಂಗೇರಿಯಲ್ಲಿ ಇನ್ನೂ ದೊಡ್ಡದಾಗಿ ತೋರಿಸ್ತೀವಿ ಬನ್ನಿ ಬ್ರದರ್.
ಹಾಂ, ಮಳೆ 2 ಗಂಟೆಯಿಂದ 4 ಗಂಟೆಗೆ ಬಂದಿತ್ತಂತೆ. ಸೊ ಹಂಗಾಗಿ ವೆದರ್ ಹಿಂಗಿದೆ. ಬಟ್ ಮಳೆ ಬಂದರೆ ಇಲ್ಲೇನು ತುಂಬಲ್ವಂತೆ, ಅಲ್ಲಿ ಓವರ್ಫ್ಲೋ ಇದೆ ಅಂತಲ್ಲಿ ಕೇಳೋದು. ಅಲ್ಲಿ ಓವರ್ಫ್ಲೋ ಆಗಿ ಹರಿಯುತ್ತದೆ. ಸೊ ಇದಕ್ಕೆ 1200 ವರ್ಷ ಅಂತೆ ಹಳೇದಿದು ಟೆಂಪಲು. ಸೊ ವಾರಂಗ ಆಯ್ತು ಈಗ, ಚೆನ್ನಾಗಾಯ್ತು. ನಾವು ಲಕ್ಕಿ ಇದ್ವಿ, ನಮಗೆ ಇದು ಸಿಕ್ತು, ಪಾಸ್ ಸಿಕ್ತು. 80 ರುಪೀಸು 4 ಮೆಂಬರ್ಸಿಗೆ. ಸೊ 20 ರುಪೀಸ್ ಪರ್ ಹೆಡ್ ಆಯಿತು ಅಲ್ಲಿಗೆ. 6 ಗಂಟೆ ಕ್ಲೋಸು. ಸೊ ಈಗ ಆಗುಂಬೆ ಘಾಟ್ ಮೇಲೆ ಹೋಗ್ತಾ ಇದ್ದೀವಿ. ಕೊಪ್ಪಾಗ ಅಂತ ಏನೋ ಹೇಳ್ತಾಯಿದ್ರು, ನೋಡೋಣ. ಮಳೆ ನುಗ್ತಾ ಇದೆ, ಮೋಸ್ಟ್ಲಿ ಜೋರಾದರೆ ಗೋಪುರ ಮುಚ್ತೀನಿ. ಆಗುಂಬೆ ಘಾಟ್ ನೈಟ್ ಹೊಡೆಯೋದಂದರೆ ತಮಾಷೆ ಅಲ್ಲ. ಸೊ ಹುಷಾರಾಗಿ ಹೊಡಿಯೋಣ. ಘಾಟನ್ನ ಹೊಡಿಬಾರ್ದಾಗಿತ್ತು ಆ್ಯಕ್ಚುಲಿ ಈ ಟೈಮಲ್ಲಿ.
ಸೊ ನೋಡೋಣ ಏನಾಗುತ್ತೆ. ಮಳೆ ಜೋರಾಗ್ತಾ ಇದೆ, ವೈಸರ್ ಹಾಕೊಂಡು ಹೊಡೆಯಕ್ಕೆ ಆಗ್ತಾನೆ ಇಲ್ಲ. ವಿಸಿಬಿಲಿಟಿ ತುಂಬಾ ಡೌನ್ ಆಗಿಬಿಟ್ಟಿದೆ ವೈಸರ್ ಹಾಕೊಂಡು. ಸೊ ವೈಸರ್ ತೆಗ್ದೇ ಹೊಡಿತಾ ಇದೀವಿ ಈಗ.